ನಟ ವಿಜಯ ರಾಘವೇಂದ್ರ ಅವರು ತಮ್ಮ ಪ್ರೀತಿಯ ಪತ್ನಿ ಸ್ಪಂದನಾ ಅವರನ್ನು ಕಳೆದುಕೊಂಡು 10 ತಿಂಗಳು ಕಳೆದಿದ್ದು, ಇದೀಗ ಮಗನಿಗಾಗಿ ದಿಢೀರ್ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಹಾಗಾದರೆ ವಿಜಯ ರಾಘವೇಂದ್ರ ಅವರು ತಮ್ಮ ಮಗನಿಗೆ ಹೇಳಿದ್ದೇನು, ಎರಡನೇ ಮದುವೆ ಆಗ್ತಾರಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರುವಂತೆ ವಿಜಯ ರಾಘವೇಂದ್ರ ಅವರು ತುಂಬಾನೇ ತಾಳ್ಮೆಯ ವ್ಯಕ್ತಿ ಹಾಗೂ ಯಾವುದೇ ಜಂಬ, ಅಹಂಕಾರ, ಸಿಟ್ಟು ಇಲ್ಲದ ಜೆಂಟಲ್ ಮ್ಯಾನ್ ಎಂದರೆ ತಪ್ಪಾಗಲಾರದು. ತಾನಾಯಿತು, ತನ್ನ ಕೆಲಸ ಆಯಿತು, ತನ್ನ ಕುಟುಂಬ ಆಯಿತು ಅಂತ ಪತ್ನಿ ಸ್ಪಂದನ ಜೊತೆ ತುಂಬಾನೇ ಖುಷಿಯಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ದುರಾದೃಷ್ಟವಶಾತ್ ರಾಘು ಅವರ ಬಾಳಲ್ಲಿ ಬಿರುಗಾಳಿ ಬೀಸಿದ್ದು ಅವರ ಜೀವನ ಅಲ್ಲೋಲ ಕಲ್ಲೋಲವಾಗಿದೆ. ಜೀವದ ಪತ್ನಿ ಸ್ಪಂದನ ಅವರ ಅಕಾಲಿಕ ನಿಧನದಿಂದ ರಾಘು ತುಂಬಾನೇ ಕುಗ್ಗಿ ಹೋಗಿದ್ದಾರೆ. ಇದೀಗ ಸ್ಪಂದನ ನಿಧನರಾಗಿ 10 ತಿಂಗಳು ಕಳೆದಿದ್ದು, ಪತ್ನಿ ಸ್ಪಂದನ ಜೊತೆಗಿನ ಫೋಟೋ ಹಂಚಿಕೊಂಡು ತಂಗಾಳಿ ಬೀಸುವ ಉಸಿರು ನೀನು, ನೆನಪನ್ನು ಸಾಗಿಸುವ ಮಿಡಿತ ನೀನು, ನಗುವನ್ನೇ ಬದುಕಾಗಿಸುವ ಕಣ್ಣ ಬೆಳಕು ನೀನು, ಲವ್ you ಚಿನ್ನ ಎಂದು ಬರೆದುಕೊಂಡಿದ್ದಾರೆ. ಇನ್ನು ಮಗ ಶೌರ್ಯ ಕೂಡ ತಾಯಿ ಫೋಟೋ ಹಂಚಿಕೊಂಡು 10 ತಿಂಗಳಾಯಿತು ಅಮ್ಮ, ಮಿಸ್ you ಅಂತ ಬರೆದುಕೊಂಡಿದ್ದಾನೆ. ಶೌರ್ಯ ಹಂಚಿಕೊಂಡ ಫೋಟೋ ನೋಡಿ ಹಲವಾರು ನೆಟ್ಟಿಗರು ಸಮಾಧಾನ ಪಡಿಸುವ ಕಾಮೆಂಟ್ ಮಾಡುತ್ತಿದ್ದಾರೆ. ಇನ್ನು ಕೆಲವರು ವಿಜಯ ರಾಘವೇಂದ್ರ ಅವರು ಮಗನ ಭವಿಷ್ಯಕ್ಕಾಗಿ ಆದರೂ ಎರಡನೇ ಮದುವೆ ಆಗಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ವಿಜಯ ರಾಘವೇಂದ್ರ ಅವರು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.